Audio Jungle. Audio Jungle.
ಗಣಿನಾಡಿನಲ್ಲಿ ಅದಿರು ಲಾರಿಗಳ ಅಬ್ಬರದ ಓಟದಿಂದ ಮುಂದುವರೆದ ಮರಣ ಮೃದಂಗ. ರಸ್ತೆಗೆ ಕಾಲಿಟ್ಟವರು ಮನೆಗೆ ವಾಪಸ್ಸಾಗುವುದೇ ಅನುಮಾನ ಎಂಬಷ್ಟು ಅಪಾಯಕಾರಿ ಓಟ. ದುಡಿಮೆಯ ಧಾವಂತದಲ್ಲಿ ಜೀವಕ್ಕೆ ಬೆಲೆಯಿಲ್ಲದಂಥ ಅಮಾನವೀಯ ವಾತಾವರಣ. ಪ್ರತಿ ಸೆಕೆಂಡಿಗೆ ಒಂದರಂತೆ ಲಾರಿಗಳ ಸಂಚಾರವಿದೆ. ಹಗಲು ರಾತ್ರಿಗಳ ಪರಿವಿಲ್ಲದೆ ಚಲಿಸುವ ಲಾರಿಗಳು ಆಗಾಗ್ಗೆ ಟ್ರಾಫಿಕ್ ಜಾಮ್ ಉಂಟು ಮಾಡುತ್ತವೆ. ತೋರಣಗಲ್ ಪೊಲೀಸ್ ಉಪ ವಿಭಾಗದಲ್ಲಿ 2022ರಲ್ಲಿ 92 ಜನ, 2023ರಲ್ಲಿ 103 ಜನ, ಪ್ರಸಕ್ತ ಸಾಲಿನಲ್ಲಿ ಈವರೆಗೆ 61 ಜನ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಸಂಡೂರಿನ ಸುತ್ತಮುತ್ತ ಇರುವ ಗಣಿ ಕಂಪನಿಗಳು ನಮ್ಮ ವ್ಯಾಪ್ತಿಗೆ ಬರುವ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡುತ್ತೇವೆ ಎಂದು ಭರವಸೆ ಕೊಟ್ಟರೂ ಯಾವುದೇ ಹಳ್ಳಿಗಳು ಅಭಿವೃದ್ಧಿಯಾಗಿಲ್ಲ ಎಂದು ವಕೀಲರಾದ ಮಲ್ಲಿಕಾರ್ಜುನ ಇವರು ಹಲವಾರು ವರ್ಷಗಳಿಂದ ಗಣಿ ಕಂಪನಿಗಳ ವಿರುದ್ಧ ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಹೌದು ಸ್ನೇಹಿತರೆ, ಸುಶೀಲಾನಗರ ಗ್ರಾಮ ಪಂಚಾಯತಿಗೆ 5 ಹಳ್ಳಿಗಳು ಒಳಪಟ್ಟಿದ್ದು ಯಾವುದೇ ರೀತಿಯ ಹಳ್ಳಿಗಳು ಅಭಿವೃದ್ಧಿಯಾಗಿಲ್ಲ. 11 ಗಣಿ ಕಂಪನಿಗಳಿಂದ ಗಣಿ ಬಾಧಿತ ಹಳ್ಳಿಗಳು ಅಭಿವೃದ್ಧಿ ಆಗುವವರೆಗೂ ನನ್ನ ಹೋರಾಟ ನಿರಂತರ ಮುಂದುವರಿಯುತ್ತದೆ. ಇದಕ್ಕಾಗಿ ಇಂದು ವಿಚಾರಣೆ ಕರೆದಿದ್ದರು, ಆದರೆ ಕಾರಣಾಂತರಗಳಿಂದ ವಿಚಾರಣೆ ಮುಂದೂಡಲಾಗಿದೆ. ನ್ಯಾಯ ಸಿಗುವವರೆಗೂ ನನ್ನ ಹೋರಾಟ ನಿಲ್ಲದು ಎಂದು ಮಾಧ್ಯಮದ ಮುಂದೆ ಹೇಳಿಕೊಂಡರು. ಈ ಹಿಂದೆ ಆಗಿರ್ತಕ್ಕಂಥ ಅಪಘಾತಗಳಲ್ಲಿ ಇದು ಒಂದು ಅಪಘಾತ ಉದಾಹರಣೆಯಾಗಿ ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ.
ಅವರು ನನಗೆ 15 ದಿವಸದ ಕೆಳಗಡೆ ನೋಟಿಸ್ ನೀಡಿದರು. ಇವತ್ತಿನ ದಿನ ಎಲ್ಲ ಗಣಿ ಕಂಪ್ನಿಗಳು ಯಾವುದು ಜಿಂದಾಲು, ZTC, ವೆಸ್ಕೋ ಮತ್ತು ಇತರೆ ಗಣಿ ಕಂಪ್ನಿಗಳಿಗೆ ಹಿಯರಿಂಗ್ ಇದೆ, ಏನು ವಿಚಾರಣೆ ಇದೆ, ತಾವು ಬರಬೇಕು. ನಾನು ದೂರು ನೀಡಿದ್ದೀನಿ. ಈ 11 ಗಣಿ ಕಂಪ್ನಿಗಳು, ಇವು ಜಿಂದಾಲ್ ಅವರು 2 ಗಣಿ ಕಂಪ್ನಿ ಅಂದರೆ ಈ ಸುಶೀಲಾನಗರ ವ್ಯಾಪ್ತಿಗೆ 5 ಹಳ್ಳಿಗಳು ಬರ್ತಾವೆ ಸುಶೀಲಾನಗರ ಗ್ರಾಮ ಪಂಚಾಯತಿ. ಆ 5 ಹಳ್ಳಿಗಳ ಅಭಿವೃದ್ಧಿ ಆಗಬೇಕಂತೇಳಿ ನಾನು ದೂರು ಕೊಟ್ಟಿದ್ದೆ. ಸೊ ಈ ವಿಚಾರವಾಗಿ ಈ ಜಿಂದಾಲ್ ಅವ್ರದ್ದು 2 ಕಂಪ್ನಿಗಳಿದ್ದಾವೆ, ಒಂದು 80 ಎಕರೆದ್ದು, ಇನ್ನೊಂದು 107 ಎಕರೆ. ಆಮೇಲೆ ZTC ಅವ್ರದ್ದು 4 ಇದ್ದಾವೆ. ಒಂದು 123 ಎಕರೆದು ಇನ್ನೊಂದು 123 ಎಕರೆ, ಆಮೇಲೆ ಇನ್ನೊಂದು 61 ಎಕರೆ, ಇನ್ನೊಂದು 107 ಎಕರೆ ಇದೆ. ಹಾಗೆ ವೆಸ್ಕೋದು 2 ಗಣಿ ಕಂಪನಿಗಳಿದ್ದಾವೆ, 131 ಎಕರೆ, 45 ಎಕರೆ. ಹಾಗೆ MSPLನವ್ರದ್ದು 212 ಎಕರೆ ಇದೆ, ಬಲ್ಡೋಟಾ ಅವ್ರದ್ದು 49 ಎಕರೆ, ಚೋಗ್ಲೆ ಅವ್ರದ್ದು 247 ಎಕರೆ. ಸೊ ಈ ಗಣಿ ಕಂಪ್ನಿಗಳು ಸುಶೀಲಾನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ 5 ಹಳ್ಳಿಗಳನ್ನು ಅಭಿವೃದ್ಧಿ ಮಾಡಿಲ್ಲ. ಅವರು ಇಲ್ಲಿ ತನಕ ಅವ್ರದ್ದು ಪ್ರೊಡಕ್ಷನ್ ಎಷ್ಟಿದೆ, ಅವ್ರದ್ದು ಮೂಲ ಒಟ್ಟು ಲಾಭ ಎಷ್ಟು, ಆಮೇಲೆ ಎಷ್ಟು ಸ್ಥಳೀಯರಿಗೆ ಉದ್ಯೋಗಾವಕಾಶ ಕೊಟ್ಟಿದ್ದಾರಾ, ಎಷ್ಟು ಆಸ್ಪತ್ರೆಗಳನ್ನು ಕಟ್ಟಿಸಿದ್ದಾರಾ, ಅಥವಾ ಎಷ್ಟು ಮೂಲಭೂತ ಸೌಕರ್ಯವನ್ನು ಮಾಡಿದ್ದಾರಾ, ಪರಿಸರ ಮಾಲಿನ್ಯ ಯಾವ ರೀತಿಯನ್ನು ಕಂಟ್ರೋಲ್ ಮಾಡಿದ್ದಾರೆ ಅಂತೇಳಿ ಇದು 16 17 ಪಾಯಿಂಟ್ಸ್ ಹಾಕಿ ನಾನು ಒಂದು ದೂರು ಕೊಟ್ಟಿದ್ದೆ. DC ಸಾಹೇಬರಿಗೆ ಹೋಗಿ ದೂರು ಕೊಟ್ಟಾಗ ಅವ್ರು ಏನು ಹೇಳಿದ್ರು, ಈಗಿನ ತಹಶೀಲ್ದಾರರು ಭಾಳ ಪ್ರಾಮಾಣಿಕರು, ಅವ್ರು ಖಂಡಿತವಾಗಿ ಸಮಾಜದ ಪರವಾಗಿ ಕೆಲಸ ಮಾಡ್ತಾರೆ, ಅವ್ರು ವಿಚಾರಣೆ ಮಾಡಿ ಈ ವಿಚಾರಣೆಯಲ್ಲಿ ಇವೆಲ್ಲ ಹೇಳ್ರಿ ಅಂದರು. ನೋಟಿಸಲ್ಲಿ DC ಸಾಹೇಬ್ರದ್ದು ಹೆಸರು ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ ನಾನು 2 ದೂರು ಕೊಟ್ಟಿದ್ದೀನಿ, ಎರಡೂ ದೂರಿನಲ್ಲಿ DC ಸಾಹೇಬ್ರದ್ದು ಎಲ್ಲಿ ಮೆನ್ಷನ್ ಮಾಡಿಲ್ಲ. ಈಗ ನಾನು ತಹಶೀಲ್ದಾರ್ ಅವ್ರ ಜೊತೆ ಮಾತಾಡಿದಾಗ ಅದರಿಂದ ಇಲ್ಲಿವರೆಗೆ ಅಭಿವೃದ್ಧಿ ಏನು ಕೆಲಸಗಳು ಮಾಡಿದ್ದಾರೆ ಆ ದಾಖಲಾತಿಯನ್ನು ಕೊಡ್ಲಿಕ್ಕೆ ನಿರ್ದೇಶನ ನೀಡಿ ಅಂದಾಗ ನಾನು DC ಸಾಹೇಬರಿಗೆ ಇಲ್ಲ, ಅನಿಲ್ ಕುಮಾರ್ ಅವ್ರು ಚೆನ್ನಾಗಿದ್ದಾರೆ, ಈ ಸಲ 100% ಮಾಡ್ತಾರೆ ಅಂತೇಳಿ ನಿಮಗೆ ಡೈರೆಕ್ಷನ್
ಈಗ ಅದಕ್ಕೆ ನೋಟಿಸ್ ಕೊಟ್ಟು ಕರೆದಿದ್ದೆ. ಡಿಸ್ಕಷನ್ ಅದು ನೀವು ಅದ್ರ ಮೆನ್ಷನ್ ಮಾಡಿಲ್ಲ ಅಂದ್ರೆ ಇದು ಕೇಳ್ತಿದ್ರು, ರೈಸ್ ಮಾಡ್ತಿದ್ರಲ್ವಾ?
ಒಳ್ಳೇದು ಒಳ್ಳೇದು, ಖಂಡಿತ ಖಂಡಿತ.
ರೈಸ್ ಮಾಡ್ತಿದ್ರೆ ಅವ್ರು ಏನು ಆನ್ಸರ್ ನಿಮಗೆ ಕೊಡ್ತಿದ್ರು. ಬರ್ರಿ, ನೆಕ್ಸ್ಟ್ ಡೇಟ್ ಕೊಡ್ತೀನಿ ಬರ್ರಿ, ಅದು ಅವ್ರನ್ನೂ ಕರಿತೀನಿ, ಅದು ಏನಿದೆ ಕೊಡ್ರಿ.
ಜೊತೆ ಮಾತಾಡಿದಾಗ DC ಸಾಹೇಬ್ರದ್ದು ಮಿಸ್ ಆಗಿದೆ, ಈ ಸಲ ಮೆನ್ಷನ್ ಮಾಡ್ತೀನಿ ಅಂತ ಹೇಳಿದಾನೆ, ಎಕ್ಸ್ಕ್ಯೂಸ್ ಕೊಡೋಣ. ಆಮೇಲೆ ಶಾರ್ಟ್ಲಿ ನಮ್ಮದು ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಏನೋ ಪೋಸ್ಟ್ಪೋನ್ ಮಾಡಿದಾರಂತೆ, ಗೌರವ ಕೊಡೋಣ. 17ನೇ ತಾರೀಕು, ಇದೇ ತಿಂಗಳು 17ನೇ ತಾರೀಕಿಗೆ ಮತ್ತೆ ಡೇಟ್ ಕೊಟ್ಟಿದ್ದಾರೆ. ಅವತ್ತಿನ ದಿನ ವಿಚಾರಣೆ ಇರ್ತದೆ ಎಲ್ಲ ಗಣಿ ಕಂಪ್ನಿಗಳ ವಿರುದ್ಧ. ಸೊ ಮತ್ತೊಂದು ದೂರು, ಸುಶೀಲಾನಗರದಲ್ಲಿ ಸುಮಾರು 200-300 ಲಾರಿಗಳು ಒಂದು ದಿನಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಈ ZTC ಗಣಿ ಕಂಪ್ನಿ ಇರ್ಬೋದು, ಮತ್ತು ಈ ಜಿಂದಾಲು ಮತ್ತು ಇತರೆ ಅವರು. ಆ್ಯಕ್ಚುಲಿ ಯಾವುದೇ ಒಂದು ಗಣಿ ಕಂಪ್ನಿ ಲಾರಿಗಳು ನಿಲ್ಬೇಕಂದ್ರೆ ಎಣ್ಣೆ ಮಾಡಿಸ್ಬೇಕು. ಆ ಎಣ್ಣೆ ನಿಮಗೆಲ್ಲ ಗೊತ್ತಿರಂಗೆ DC ಅವ್ರ ಮುಖಾಂತರ, ತಹಶೀಲ್ದಾರ್ ಅವ್ರ ಮುಖಾಂತರ ಕಾನೂನಿನ ಪರಿಮಿತಿಯಲ್ಲಿ ಅವ್ರು ಕೆಲಸ ಮಾಡಿ ಅನುಮತಿ ತಗೊಂಡು ಮಾಡಬೇಕು. ಬಟ್ ಯಾವುದೂ ಇಲ್ಲ, ಆ ರೈತರ ಜೊತೆ ಮಾತಾಡಿಕೊಂಡು ಲಾರಿಗಳು ನಿಲ್ಲಿಸ್ತಾ ಇದ್ದಾರೆ. ನಮಗೆ ಲ್ಯಾಂಡ್ ಕೊಟ್ಟಿರೋದು ರೆವೆನ್ಯೂ ಲ್ಯಾಂಡು, ಬಿತ್ತನೆ ಮಾಡಿ ಬದುಕಲಿಕ್ಕೆ. ನೀನು ಲಾರಿ ಇಡ್ತೀನಿ, ನಾನು ಸ್ಪಾನ್ಸರಿನ್ ಫ್ಯಾಕ್ಟ್ರಿನಂದರೆ ಅವ್ರದ್ದೇ ಆದಂಥ ಕಾನೂನಿನ ಪರಿಮಿತಿ ಇದೆ, ಅದರಲ್ಲಿ ಅವ್ರು ಕೆಲಸ ಮಾಡಬೇಕು. ಸೊ ಹಂಗಾಗಿ ಎರಡೂ ಕೇಸಿನ ಬಗ್ಗೆ ನಾನು ದೂರು ಕೊಟ್ಟಿದ್ದೆ, ಎರಡೂ ಕೇಸು ನಾನು DC ಅವ್ರಿಗೆ ಕೊಟ್ಟಿದ್ದೆ. ಸೊ ವಿಚಾರಣೆ ಇವತ್ತಿತ್ತು, ಕಾರಣಾಂತರದಿಂದ ಮುಂದೂಡಿದ್ದಾರೆ. ಆ್ಯಕ್ಚುಲಿ ಅವ್ರು ನಿನ್ನೆ ಹೇಳ್ಬೋದಿತ್ತು, ಇವತ್ತು ನನಗೆ ಹೈಕೋರ್ಟ್ ತುಂಬ ಕೆಲಸ ಇತ್ತು, ಆದರೂ ನಾನು ಗೌರವ ಕೊಡ್ತೀನಿ, ಯಾಕಂದರೆ ಸರ್ಕಾರಿ ಕೆಲಸ ಅವು ಇವು ಬರ್ತಿರ್ತಾವೆ, ತೊಂದರೆ ಇಲ್ಲ. 17ನೇ ತಾರೀಕಿಗೆ ಫಿಕ್ಸ್ ಮಾಡಿದ್ದಾರೆ. ನಾನು ಆವತ್ತಿನ ದಿನ ಇಡೀ 5 ಹಳ್ಳಿಯ ಜನರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮತ್ತೊಂದು ಸಲ ಬರಲಿಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಕೊಟ್ಟಿರೋದು ಸಮಾಜದ ಹಿತದೃಷ್ಟಿಯಿಂದ, ಅದು ನಿಮ್ಮಗಳ ಸಮ್ಮುಖದಲ್ಲೇ ಈ ಗಣಿ ಕಂಪನಿಗಳು ಏನೆಲ್ಲ ಕೆಲಸ ಮಾಡಿದ್ದಾರೆ ಅವರ ಪ್ರಾರಂಭದಿಂದ ಇಲ್ಲಿವರೆಗೆ ಅದು ಇತ್ಯರ್ಥ ಆಗಬೇಕು. ನಾನು ಕೇಳಿರೋದು ಇಷ್ಟು ಗಣಿ ಕಂಪ್ನಿಗಳು ಸುಮಾರು 1980-90ರಿಂದ ಚಾಲು ಆಗುತ್ತೆ ಇಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೆ ಏನೇನು ಅಭಿವೃದ್ಧಿ ಮಾಡಿದ್ದಾರಾ, ಯಾವ ರೀತಿಯನ್ನು ಸ್ಥಳೀಯರಿಗೆ ಉದ್ಯೋಗಾವಕಾಶ ಕೊಟ್ಟಿದ್ದಾರಾ, ಅವೆಲ್ಲವನ್ನು ದಾಖಲಾತಿ ಸಲ್ಲಿಕೆ ಮಾಡಲಿಕ್ಕೆ ನಾನು ದೂರು ಕೊಟ್ಟಿದ್ದೆ. ಕಾರಣಾಂತರದಿಂದ ಪೋಸ್ಟ್ಪೋನ್ ಆಗಿದ್ದಕ್ಕೆ 17ನೇ ತಾರೀಕಿಗೆ ದಯಮಾಡಿ ಮತ್ತೊಮ್ಮೆ ನಾನು ಮನವಿ ಮಾಡ್ತಿದ್ದೀನಿ, ತಾವೆಲ್ಲರೂ ಆವತ್ತಿನ ದಿನ ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿ.
ಅಲ್ಲ, ಈ ಹಿಂದೆ ಭಾಳ ಸರಿ ಕೂಡ ತಾವು ಹೋರಾಟ ಮಾಡಿ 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 ಬೇಸತ್ತಿದ್ದೀರ ಅಂತ ಅನಿಸ್ತದೆ. ಆದ್ರೂ ಕೂಡ ಈಗ ಹಿಂದೆಲ್ಲ ಇರ್ತಕ್ಕಂಥ ಹೋರಾಟ ಮಾಡಿದಾಗ ಹಳ್ಳಿಗಳಲ್ಲಿ ಜನರೆಲ್ಲ ನಿಮ್ಮ ಪರವಾಗಿದ್ರು. ಈಗ ಯಾಕೆ ಜನರೆಲ್ಲ ಅದನ್ನ ಯಾರು ಇಲ್ದಂಗೆ ಇವತ್ತು ಒಬ್ಬಂಟಿಯಾಗಿ ಪ್ರೆಸ್ ಮೀಟನ್ನು ಕೊಡ್ತಾ ಇದ್ರಿ?
ಸರ್, ಖಂಡಿತವಾಗಿ ತಾವು ಕೇಳಿದ ಪ್ರಶ್ನೆ ಒಳ್ಳೆ ಉತ್ತಮವಾದ ಪ್ರಶ್ನೆ. ಈ ಹಿಂದೆ ಏನಾಗ್ತಾ ಇತ್ತಂದರೆ, ನಾನು ಸುಶೀಲಾ ನಗರದಲ್ಲೇ ಹೋರಾಟ ಮಾಡ್ತಿದ್ದೆ. ರೈತರು ಹೊಲಗಳಿಗೆ ಅಲ್ಲಿ ಇಲ್ಲಿ ಹೋಗೋದು, ಒಂದು ಎರಡು ತಾಸು ಕುತ್ಕೊಳ್ಳೋಣಪ್ಪ ಅಂತಿದ್ರು. ಈಗ ನಾನು ಸೊಂಡೂರಲ್ಲಿ ಬಂದು ಮಾಡ್ತಾ ಇದ್ದೀನಿ, ಅದು ಜನಗಳ ಸಮ್ಮುಖದಲ್ಲಿ. ಇವತ್ತು ಯಾಕೆ ಬರ್ತಾ ಇಲ್ಲ ಅಂದಮೇಲೆ ಬಿತ್ತನೆ ಕೆಲಸ, ಹೊಲಗಳ ಕೆಲಸ ಇರೋದ್ರಿಂದ ಬಂದಿಲ್ಲ. ನಾನು ನಮ್ಮ ಹಳ್ಳಿ ಜನ ನನ್ನ ಜೊತೆಗೆ ಇಲ್ಲ ಅಂದರೂ ಕೂಡ ನನ್ನ ಜೊತೆಗೆ ಇದ್ದಾರಂತ ನಾನು ಮಾಡ್ತೀನಿ. ಯಾಕಂದರೆ ಸಮಾಜದ ಪರವಾಗಿ ಯಾರಾದರೂ ಒಬ್ಬರು ಸ್ಟೆಪ್ಸ್ ತೊಗೊಂಡ್ರೆ ನಮಗೆ ನ್ಯಾಯ ಸಿಗುತ್ತೆ. ಎಲ್ಲರೂ ಬರ್ಬೇಕನ್ನೋದು ಏನಿಲ್ಲ. ನಾನು ಮಾಡ್ತಿರೋದು 5 ಹಳ್ಳಿಗಳ ಜನ ಇದ್ರೇ ಹೋರಾಟ ಇಲ್ಲ. ಒಬ್ಬ ವ್ಯಕ್ತಿ ಯಾರಾದರೂ ಮಾಡ್ಬೋದು. ನಮ್ಮ ಸಂವಿಧಾನದಲ್ಲಿ ಆ ಒಂದು ಕಾನೂನು ಇದೆ. ಹಾಗಾಗಿ ನಾನು ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಸುಮ್ಮನೆ ಕೂಡೋದ್ರಿಂದ ಮಲ್ಲಿಕಾರ್ಜುನ್ ಸಮಥಿಂಗ್ ಸಮಥಿಂಗ್ ಏನೋ ಮಾಡ್ಕೊಂಡಿದ್ದಾನ, ಆ ಕೆಟ್ಟ ಆಪದನ್ನ ನಾನು ತಗೊಳ್ಳಲ್ಲ, ಸುಳ್ಳು ಆರೋಪ. ಹಂಗಾಗಿ ನಾವು ಇಷ್ಟು ಜನಕ್ಕೆ ನಮ್ಮ ಪ್ರಾರಂಭ ಆಗಿದ್ದು ಇಂಥ ದಿನದಂದು, ಇಂಥ ವರ್ಷದಂದು, ಇಲ್ಲಿವರೆಗೆ ನಾವು ಇಷ್ಟು ಮಂದಿ ಕೆಲಸ ಕೊಟ್ಟಿದ್ದೀವಿ, ಇವ್ರ ಸ್ಯಾಲ್ರಿ ಇಷ್ಟು, ಇಷ್ಟು ಮಂದಿಗೆ ನಾವು ವಿದ್ಯಾದಾನ ಮಾಡಿದ್ದೀವಿ, ಇಷ್ಟು ಮಂದಿಗೆ ಅದು ಮಾಡಿದ್ದೀವಿ. ಅವ್ರು ಕೊಡಲಿ ದಾಖಲೆಯನ್ನು ಕೊಟ್ಟರೆ ಖಂಡಿತವಾಗಿ ನಾನು ಕ್ಲೋಸ್ ಮಾಡ್ಕೊಳ್ತೀನಿ. ಬಟ್ ಓವರಾಲ್ ನಾನು
ಈ ಹಿಂದೆ ಅಧಿಕಾರಿಗೆ ಬಸವರಾಜ್, ತಹಸೀಲ್ದಾರ್ ಬಸವರಾಜ್ ಅವರು ಇದ್ದ ಗುಡಿಗೆ, ಗುರು ಬಸವರಾಜ್ ಇದ್ದ ಗುಡಿಗೆ ತಾವು ಸಭೆಯನ್ನು ಕರೆದಾಗ ಅವರು ಗುಡಿಗೆ ವಿವರಣವಾಗಿ ಕೊಟ್ಟಿದ್ರು.
ಗುರು ಬಸವರಾಜ್. ಅವರು ವಿವರಣೆ ಕೊಟ್ಟಿಲ್ಲ, ಅವ್ರು ಆರ್ಡರ್ ಶೀಟ್ ಓಪನ್ ಮಾಡಿಲ್ಲ. ಅವತ್ತಿನ ದಿನ ಯಾರ್ಯಾರು ಬಂದರು ಏನಿಲ್ಲ, ಆ ಪ್ರೊಸೀಡಿಂಗ್ಸ್ ಬರದೇ ಇಲ್ಲ. ಹಾಗಾಗಿ ನಾನು ಮತ್ತೆ DC ಅವರಿಗೆ, AC ಅವರಿಗೆ ದೂರು ಕೊಡಬೇಕಾಯಿತು. ನಾನು DC ಅವರಿಗೆ, ಸರ್ ನೀವೇ ಹಿಯರಿಂಗ್ ಮಾಡಿ ವಿಚಾರಣೆ, ಯಾಕಂದರೆ ತಹಸೀಲ್ದಾರ್ ಸಾಹೇಬರು ಮಟ್ಟಕ್ಕೆ ನನಗೇನು ಸರಿಗೆ ಅನಿಸ್ತಾ ಇಲ್ಲ, ತಾವು ಮಾಡಿ ಅಂದಾಗ ಇಲ್ಲ, ಈಗ ತುಂಬ ಪ್ರಾಮಾಣಿಕರಿದ್ದಾರೆ ಅನಿಲ್ ಕುಮಾರ್ ಅವರು, ಸಮಾಜದ ಪರವಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇನ್ನು ಏನೇ ತೊಂದರೆ ಇದ್ದರೂ ಕೂಡ ಸಮಾಜ ಪರ ಅವ್ರಿಗೆ ತಿಳಿಸಿ ಖಂಡಿತವಾಗಿ ಅವ್ರು ನಿಮಗೆ ನ್ಯಾಯ ಕೊಡ್ತಾರೆ ಅಂತ ಹೇಳಿದ್ರು. ಹಂಗಾಗಿ ನನಗೆ ಅವರಿಗೆ ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ತಹಸೀಲ್ದಾರ್ ಅವ್ರ ಮೇಲೆ.
ನಿಮ್ಮ ಹೋರಾಟ ಎಲ್ಲವರೆಗೆ
ಅಭಿವೃದ್ಧಿ ಆಗೋವರೆಗೆ ಇಲ್ಲ.